ಇದೆ, ದ್ವೇಷ ಇದೆ. ಇಂಥ ನನ್ ಮಕ್ಳಿಗೆ ಚಪ್ಪಲಿ ತಗೊಂಡ್ ಹೊಡಿಬೇಕು, ಇಂಥ ಸುಳೆ ಮಕ್ಳಿಗೆ ಚಪ್ಪಲಿ ತಗೊಂಡ್ ಹೊಡಿಬೇಕು, ಇಂಥ ಬೋಸಡಿ ನನ್ ಮಕ್ಳಿಗೆ ಚಪ್ಪಲಿ ತಗೊಂಡ್ ಹೊಡಿಬೇಕು ಅಂತ ರೋಷ ಇದೆ ಅಂತ ನನ್ಗೂ ಗೊತ್ತಾಗುತ್ತೆ. ನಮಸ್ಕಾರ ರೀ ನಮ್ಮ ಪ್ರೀತಿಯ ಎಲ್ಲ ಕನ್ನಡಿಗರಿಗೆ. ನನಗೆ ಇವತ್ತು ತುಂಬಾ ಅಂದ್ರೆ ತುಂಬಾ ಮನಸ್ಸಿಗೆ ತುಂಬಾ ಅಂದ್ರೆ ತುಂಬಾ ಬೇಜಾರಾಗಿದೆ. ಈ ಬೇಜಾರು ಏನಕ್ಕಪ್ಪ ಅಂತಂದ್ರೆ ನಾನ್ ಮಾತಲ್ಲಿ ಹೇಳಿದ್ರೆ ನಿಮ್ಗೆ ಗೊತ್ತಾಗಲ್ಲ, ನನ್ ಮಾತಲ್ಲಿ ಹೇಳಿದ್ರೆ ನಿಮ್ಗೆ ಗೊತ್ತಾಗಲ್ಲ. ಪ್ರೂಫ್ ತೋರಿಸ್ತೀನಿ, ಪ್ರೂಫ್ ತೋರಿಸಿ ಮಾತಾಡ್ತೀನಿ. ಸೊ ಇಲ್ಲಿ ಡಿಸ್ಪ್ಲೇ ನಿಮ್ಗೆ ಕಾಣಿಸ್ತಿರ್ಬೋದು. ಈ ನನ್ ಮಗ ಏನಿದಾನಲ್ವಾ, ಫಸ್ಟ್ ಫೋಟೋಲಿ ನಿಮ್ಗೆ ಮುಖ ಕಾಣಲ್ಲ, ಸೆಕೆಂಡ್ ಫೋಟೋ ನೋಡಿ ಮುಖ ಕಾಣಿಸುತ್ತೆ. ಯಾರಿದ್ದಾರೆ ಫೋಟೋದಲ್ಲಿ? ಯಾರಿದ್ದಾರೆ? ಕಾಲ್ ಕೆಳಗಡೆ ಯಾರಿದ್ದಾರೆ? ಕಾಲ್ ಕೆಳಗಡೆ ಯಾರಿದ್ದಾರೆ? ನಮ್ ದೇವ್ರು ಇದ್ದಾರೆ. ಪುನೀತ್ ರಾಜ್ಕುಮಾರ್ನ ಕಾಲ್ ಕೆಳಗಡೆ ಹಾಕೊಂಡು ತುಳಿತಾ ಇದ್ದಾನೆ ಹುಚ್ಚುಳೆ ಮಗ. ಅವನೇನು ಹುಚ್ಚ ಇದಾನೋ ಅದೆಲ್ಲ ಬೇಕಾಗಿಲ್ಲ, ಹುಚ್ಚ ಅಂತೂ ಕಾಣಲ್ಲ ಅವ್ನು ನನ್ಗೆ, ಸರಿಯಾಗೇ ಇದ್ದಾನೆ ಅವನು, ಹುಚ್ಚ ನನ್ ಮಗ ಅಂತೂ ಅಲ್ಲ ಅವನು. ಏನಪ್ಪಾ ಅಂದ್ರೆ ಕಾಲಲ್ಲಿ ಹಾಕೊಂಡು ತುಳಿತಾ ಇದ್ದಾರೆ. ಇಂಥ ಹುಚ್ಚುಳೆ ಮಕ್ಕಳಿಗೆ ಏನ್ ಮಾಡ್ಬೇಕು? ಇಂಥ ಬೋಸಡಿ ನನ್ನ ಮಕ್ಕಳಿಗೆ ಏನ್ ಮಾಡ್ಬೇಕು? ಇಂಥ ಲಫರ್ ಲೋಫರ್ ಬಾಯಲ್ಲಿ ನನ್ಗೆ ವರ್ಡ್ಗಳು ಬರ್ತಿದಾವೆ, ಇಂಥ ನನ್ನ ಮಕ್ಕಳಿಗೆ ಏನ್ ಮಾಡ್ಬೇಕು? ಎಲ್ಲಾದ್ರೂ ಸಿಕ್ಕರೆ ಚಪ್ಪಲಿ ತಗೊಂಡು ಹೊಡಿಯೋದಲ್ದೆ ಸಣ್ಣ ಕಡಿದ್ ಬಿಡ್ಬೇಕು. ಏನ್ ಹೇಳಿ? ಚಪ್ಪಲಿ ತಗೊಂಡು ಹೊಡಿಯೋದಲ್ದೆ ಸಣ್ಣ ಕಡಿಬೇಕು ಅವನ್ನ. ಯಾಕಂತ ಕೇಳಿ ಹೇಳ್ತೀನಿ, ಯಾಕಂತ ಕೇಳಿ. ನಾವೆಲ್ಲ ಅಂತದೆಲ್ಲ ಮಾಡಕ್ ಆಗಲ್ಲ ರೀ. ಯಾಕ್ ಗೊತ್ತಾ, ಅವರು ಇಲ್ಲಿದ್ದಾರೆ. ಪುನೀತ್ ರಾಜ್ಕುಮಾರ್ ಅವರು ಎಷ್ಟೋ ಜನದ ಮನೆಯಲ್ಲಿ ಬೆಳಕಾಗಿದ್ದಾರೆ. ನಾವು ಇನ್ನೂವರೆಗೂ ಏನಪ್ಪಾ ಅಂದ್ರೆ ಗುಡಿಯಲ್ಲಾಯ್ತು, ನಾವು ಪೂಜೆ ಮಾಡ್ತೀವಲ್ವಾ, ಪೂಜೆ ಮಾಡಿದ್ರಲ್ಲಿ ಅವ್ರ ಫೋಟೋ ಇಟ್ಟು ವಿಭೂತಿ ಹಚ್ತೀವಿ, ಕುಂಕುಮ ಹಚ್ತೀವಿ, ಊದ್ಬತ್ತಿ ಬೆಳಗ್ತೀವಿ. ದೇವ್ರಿಗಷ್ಟೇ ತಾನೇ ಅದನ್ನೆಲ್ಲ ಮಾಡೋದು. ಬೇರೆಯವ್ರಿಗೆ ಯಾರಿಗಾದ್ರೂ ಮಾಡಕ್ಕಾಗುತ್ತಾ? ಬೇರೆಯವ್ರಿಗೆ ಯಾರಿಗೂ ಮಾಡಕ್ಕಾಗಲ್ಲ ಕಣ್ರಿ, ದೇವ್ರಿಗಷ್ಟೇ ಮಾಡೋದು ಅದು. ಅಂತ ದೇವ್ರನ್ನ ಇವನು ಕಾಲಲ್ಲಿ ಹಾಕೊಂಡು ತುಳಿತಿದ್ದಾನೆ ಲೋಫರ್ ನನ್ ಮಗ. ಇಂಥವ್ರಿಗೆ ಏನ್ ಮಾಡ್ಬೇಕು ಅಷ್ಟೇ ಹೇಳಿ. ಈ ನನ್ ಮಗ ಎಲ್ಲಾದ್ರೂ ಸಿಕ್ಕ್ರೆ, ಈ ನನ್ ಮಗ ಎಲ್ಲಾದ್ರೂ ಸಿಕ್ಕ್ರೆ ಸಣ್ಣ ಕಡ್ದ್ಬಿಡ್ರಿ. ಈ ನನ್ ಮಗ ಎಲ್ಲಾದ್ರೂ ಸಿಕ್ಕ್ರೆ ಚಪ್ಪಲಿ ತಗೊಂಡ್ ಹೊಡೀರಿ ಅಷ್ಟೇ. ಇಂಥ ನನ್ ಮಕ್ಳಿಗೆ ಏನ್ ಮಾಡ್ಬೇಕು? ನಮ್ ಕೈಲಂತೂ ಮಾಡಕ್ ಆಗಲ್ಲ ಕಣ್ರಿ, ಹಳಿದ ಸೇವೆ ಅನ್ಕೋಬೇಕಿದನ್ನ. ಅಂತ ದೇವ್ರು ಎಷ್ಟೋ ಜನದ ಸಣ್ಣ ಮಕ್ಕಳಿಗೆ ಕಣ್ ಕಾಣ್ಲಾರ್ದವ್ರಿಗೆ, ಅನಾಥ ಮಕ್ಕಳಿಗೆ, ಅಪ್ಪ ಅಮ್ಮನ ಬೀದಿಗೆ ಬಿಸಾಕಿರ್ತಾರೆ, ಅಪ್ಪ ಅಮ್ಮನ ಬೀದಿಗೆ ಬಿಸಾಕಿರ್ತಾರೆ. ಅಂತವ್ರಿಗೆ ಈ ಪುನೀತ್ ರಾಜ್ಕುಮಾರ್ ಅವರು ದೇವ್ರಾಗಿದ್ದಾರೆ, ಹೌದಲ್ವಾ? ದೇವ್ರಾಗಿದ್ದಾರೆ. ಅಂತ ದೇವ್ರನ್ನ ಈ ಲೋಫರ್ ನನ್ ಮಗ ಕಾಲಲ್ಲಿ ಹಾಕೊಂಡು ತುಳಿತಿದ್ದಾನೆ. ಇಂಥ ಚಪ್ಪರ್ ನನ್ ಮಕ್ಳಿಗೆ ಏನ್ ಮಾಡ್ಬೇಕು? ಏನು ಮಾಡೋದಲ್ಲ, ಚಪ್ಪಲಿ ತಗೊಂಡೆ ಹೊಡಿಬೇಕು. ಈ ನನ್ ಮಗ ಎಲ್ಲಾದ್ರೂ ಸಿಕ್ಕ್ರೆ, ಈ ನನ್ ಮಗ ಏನಾದ್ರು ಎಲ್ಲಾದ್ರೂ ಸಿಕ್ಕ್ರೆ ದಯವಿಟ್ಟು ನನಗ ಕಾಲ್ ಮುಖಾಂತರ ತಿಳಿಸಿ, ನಾನು ಬಂದು ಚಪ್ಪಲಿ ತಗೊಂಡು ಹೊಡಿತೀನಿ. ನಾನು ಬಂದು ಚಪ್ಪಲಿ ತಗೊಂಡು ಹೊಡಿತೀನಿ. ಇಂಥ ನನ್ ಮಕ್ಕಳ ದೇಶದಲ್ಲಿ ಇರಬಾರ್ದು. ಇಡೀ ಕರ್ನಾಟಕಕ್ಕೆ ದೇವ್ರು ನಮ್ಮ Appu. ಇಡೀ ಕರ್ನಾಟಕಕ್ಕೆ ಬರೇ ನಮ್ ದೇವ್ರು, ದೇವ್ರು ಅಷ್ಟೇ, ಮಾತೇ ಇಲ್ಲ ದೇವ್ರು.
ಅಂತ ದೇವ್ರನ್ನ ಈನಲ್ಲ ಲೋಫರ್ ನನ್ ಮಗ ಕಾಲಲ್ಲಿ ಹಾಕೊಂಡು ತುಳಿದಿದ್ದಾನೆ. ಇಂಥ ಲೋಫರ್ ನನ್ ಮಕ್ಕಳ ಬಿಡ್ಬಾರ್ದು. ಇಂಥ ನನ್ ಮಕ್ಕಳ ಲೋಫರ್ ನನ್ ಮಕ್ಕಳ ಬಿಡಬಾರ್ದು ಕಣ್ರಿ. ಆ Appu ಸರ್ ಇನ್ನ ಇದ್ರು, ನಮ್ ದೇವ್ರ ಏನಾದ್ರು ಇದ್ರು ಅಂತಂದ್ರೆ ಇನ್ನ ಎಷ್ಟು ಜನಕ್ಕೆ ಸಹಾಯ ಮಾಡ್ತಿದ್ರು. ಏನಪ್ಪಾ ಅಂದ್ರೆ ಒಬ್ಬೊಬ್ರು ಇರ್ತಾರೆ ಹಿಂಗ ಕೊಟ್ಟು ವಿಡಿಯೋ ತೋರಿಸ್ತಾರೆ, ಹೌದಲ್ವಾ? ನಮ್ ದೇವ್ರು ಎಡಗೈ ಕೊಟ್ಟಿದ್ದು ಬಲಗೈಗೆ ಗೊತ್ತೇ ಆಗಿಲ್ಲ. ಅವ್ರಿದ್ದಾಗ ಏನಾದ್ರೂ ಗೊತ್ತಾಗಿತ್ತಾ? ಏನು ಗೊತ್ತಿಲ್ಲ, ಬರೇ ಆಕ್ಟಿಂಗ್ ಮಾಡ್ತಿದ್ರು, ಮೂವಿ ಮಾಡ್ತಿದ್ರು ಅಷ್ಟೇ. ಅದ್ ಅವರು ದೇವ್ರು ಹೋದ್ಮೇಲೆನೆ ಗೊತ್ತಾಗಿರೋದು ನಮ್ ದೇವ್ರು ಇಷ್ಟೊಂದ್ ಸಹಾಯ ಮಾಡಿದ್ದಾರೆ, ಕಣ್ಣಿರ್ಲಾರ್ದವ್ರಿಗೆ ಏನಪ್ಪಾ ಅಂದ್ರೆ ಇಷ್ಟೊಂದ್ ಸಹಾಯ ಮಾಡಿದ್ದಾರೆ, ಅನಾಥ ಮಕ್ಕಳಿಗೆ ಸಹಾಯ ಮಾಡಿದ್ದಾರೆ. ಇಂಥ ನನ್ ಮಕ್ಳು ಕಾಲಲ್ಲಿ ಹಾಕೊಂಡು ತುಳಿತಿದಾರೆ ಅಂತವ್ರನ್ನ ಏನ್ ಮಾಡ್ಬೇಕು? ಯಾವ ಹುಚ್ಚರ ಮಕ್ಳು ಇಂಥ ನನ್ ಮಕ್ಳಿಗ್ ಮಾಡ್ದಾಗ ಏನ್ ಮಾಡ್ಬೇಕು? ಅಪ್ಪ ಅಮ್ಮನ ಬೀದಿ ಬಿಸಾಕಿರ್ತಾರೆ. ಅಪ್ಪ ಅಮ್ಮನ ಬೀದಿಗ್ ಬಿಸಾಕಿರೋರ್ನ ಇವ್ರು ಅನಾಥಾಶ್ರಮ ಅಂದ್ರೆ ಅವ್ರದೇ ಆದಂತ ಅನಾಥಾಶ್ರಮಕ್ಕೆ ಸೇರಿಸಿ ಚೆನ್ನಾಗ್ ನೋಡ್ಕೊಂತಿದ್ದಾರೆ. ಇಂಥವ್ರೆಲ್ಲ ಯಾರ್ರೀ ಮಾಡ್ತಾರೆ? ನಾವ್ ನೀವು ಮಾಡಕ್ಕಾಗುತ್ತಾ? ನಾವ್ ನೀವು ಮಾಡಕ್ಕಾಗುತ್ತಾ? ಆಗಲ್ಲ ಕಣ್ರಿ. ಅದೇನೇ ಇದ್ರು ನಮ್ ಬಾಸೆ ಮಾಡೋದು. ಯಾರು ಹೇಳಿ? ನಮ್ಮ ದೇವ್ರೇ ಪುನೀತ್ ರಾಜ್ಕುಮಾರ್ ಅವರೇ. ಮುಂದೆನೂ ಹುಟ್ಟಲ್ಲ, ಹಿಂದೆನೂ ಹುಟ್ಟಿಲ್ಲ, ಯಾರು ಹುಟ್ಟಲ್ಲ ಮುಂದೆ ಅಂತ ದೇವ್ರು. ಸೊ ನನ್ ಮಾತೆ ಬರ್ತಿಲ್ಲ, ಏನ್ ಹೇಳ್ಬೇಕಂತನೂ ಗೊತ್ತಾಗ್ತಿಲ್ಲ ನನ್ಗೆ. ಈ ನನ್ ಮಗ ಮಾತ್ರ ಎಲ್ಲಾದ್ರೂ ಸಿಕ್ಕರೆ ನನ್ಗೆ ಕಾಂಟ್ಯಾಕ್ಟ್ ಮೂಲಕ ತಿಳಿಸಿ, ನಾನು ಚಪ್ಪಲಿ ತಗೊಂಡ್ ಹೊಡಿತೀನಿ, ನೀವು ಹೊಡಿಲೇಬೇಕು. ಸೊ ನಿಮ್ಮ ಅನಿಸಿಕೆ ಏನಿದೆ ಅಲ್ಲ ನನ್ಗೆ ಕಮೆಂಟ್ ಮೂಲಕ ತಿಳಿಸ್ಬೇಕು. ಕಮೆಂಟ್ ಮೂಲಕ ತಿಳಿಸ್ಬೇಕು. ನೀವು ಕಮೆಂಟ್ ಮೂಲಕ ತಿಳಿಸಿದಾಗ ಮಾತ್ರ ನನಗೂ ಕೂಡ ಗೊತ್ತಾಗುತ್ತೆ. ಇವ್ರಿಗೂ ಕೂಡ ಅಷ್ಟೇ ರೋಷ ಇದೆ, ದ್ವೇಷ ಇದೆ. ಇಂಥ ನನ್ ಮಕ್ಳಿಗೆ ಚಪ್ಪಲಿ ತಗೊಂಡ್ ಹೊಡಿಬೇಕು, ಇಂಥ ಸುಳೆ ಮಕ್ಳಿಗೆ ಚಪ್ಪಲಿ ತಗೊಂಡ್ ಹೊಡಿಬೇಕು, ಇಂಥ ಬೋಸಡಿ ನನ್ ಮಕ್ಳಿಗೆ ಚಪ್ಪಲಿ ತಗೊಂಡ್ ಹೊಡಿಬೇಕು ಅಂತ ರೋಷ ಇದೆ ಅಂತ ನನ್ಗೂ ಗೊತ್ತಾಗುತ್ತೆ. ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಲ್ವಾ, ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಲ್ವಾ, ಅವರೆಲ್ಲರೂ ಕೂಡ ಈ ಬೋಸಡಿ ನನ್ ಮಕ್ಕನಿಗೆ ಕಾಣಿಸ್ಬೇಕು. ಈ ಬೋಸಡಿ ನನ್ ಮಗ ನೋಡ್ಬೇಕು, ಅವನು ಸುಳೆ ಮಗ ನೋಡ್ಬೇಕು. ಅಲ್ಲಿ ಮಟ್ಟ ಈ ವಿಡಿಯೋ ಏನಾಗ್ಬೇಕು, ಶೇರ್ ಮಾಡ್ತಾನೆ ಇರ್ಬೇಕು. ಮನಸಾಕ್ಷಿ ಅನ್ನೋದಿತ್ತು ಅಂತಂದ್ರೆ, ನಮ್ಮ Appu ಬಾಸು ನಿಮ್ ಮನ್ಸಲ್ಲಿ ಇದ್ದ ಅಂತಂದ್ರೆ ಈ ವಿಡಿಯೋ ಶೇರ್ ಮಾಡ್ತೀರಾ? ಎಲ್ಲಿ ಮಟ್ಟ ಶೇರ್ ಮಾಡ್ತೀರಾ? ಆ ಚಿಲ್ಲರ್ ಸುಳೆ ಮಗ ನೋಡೋ ಮಟ್ಟನು ಶೇರ್ ಮಾಡ್ತೀರಾ.